ಬಸವ ಜನ್ಮೋತ್ಸವದಲ್ಲೇ ಮಾಡ್ಬೇಕು ಅನ್ನೋದು ಆ ಭಾಗದ ಜನರ ಬೇಡಿಕೆ ಸರ್.
ಸರ್, ಸರ್ಕಾರದಿಂದ ಕಳೆದ ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್ ಇಲ್ಲಿ, ಆದ್ರೆ ನೆನಪು ಮಾತ್ರ ಕಾಣ್ತಾ ಇಲ್ಲ. ಸಿ ಎಂ ಅವರು ಬಂದು ಇದು ಮಾಡಬೇಕು, ಬಸವಕ್ಕೋಸ್ಕರ ಇಲ್ಲೇ ಕೊಡಬೇಕು.
ಅದೇ ಅದೇ ಆಯಿತು. ಇದನ್ನು ಮುಂದಿನ ವರ್ಷ, ಯಾಕಂದರೆ ಈಗ ಭಾಳ ಸರ್ಕಾರದಿಂದ ಆಚರಣೆ ಮಾಡಲಿಕ್ಕೆ ಇದು ಭಾಳ ಕಡಿಮೆ ಸಮಯ ಇದೆ. ಮುಂದಿನ ಸಲ ನಾವು ಇದನ್ನ ಇಲ್ಲಿ ಆಚರಣೆಯನ್ನು ಇಲ್ಲಿ ಮಾಡಲಿ ಅಂತೇಳಿ ನಾವು ಕೇಳ್ಕೋಣ. ಈ ವರ್ಷ ಕೂಡಲ ಸಂಗಮದಲ್ಲಿ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ದಕ್ಕೆ ಇವತ್ತು ಹಿಂದುಳಿದ ವರ್ಗ ಇಲಾಖೆ, ಸಂಘ ಸಂಸ್ಥೆಗಳು ನಾಳೆ ಮತ್ತು ನಾಡ್ದು ಕೂಡಲ ಸಂಗಮದಲ್ಲಿ ಇವತ್ತು ದಿವಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಬಸವ ಸಮಿತಿಯವರು ಕೂಡ ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ನಾನು ಕೂಡ ಭಾಗವಹಿಸ್ತೇನೆ ಅದಕ್ಕೆ. ಮುಖ್ಯಮಂತ್ರಿಗಳು ಬಸವ ಸಮಿತಿ ಇದರಲ್ಲಿ ಏನು ನಾಳೆ ಮಾಲಾರ್ಪಣೆಯನ್ನು ಮಾಡಿ ಬಸವಣ್ಣವರಿಗೆ ಗೌರವವನ್ನು ಅರ್ಪಿಸಿ ಅವರು ಮುಂದೆ ಕೂಡಲ ಸಂಗಮದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮುಂದಿನ ವರ್ಷ ನಿಶ್ಚಿತವಾಗಿಯೂ ಕೂಡ ನಾವು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೋತೇನೆ, ಇಲ್ಲಿ ಇವತ್ತು ಬಸವ ಜಯಂತಿಯನ್ನು ಆಚರಣೆ ಆಗಬೇಕು. ಅದೇ ರೀತಿ ಬಸವ ಕಲ್ಯಾಣದಾಗೂ ಕೂಡ ಆಗಬೇಕು. ಯಾಕಂದರೆ ಕರ್ಮಭೂಮಿ, ಜನ್ಮಭೂಮಿ ಮತ್ತು ಕರ್ಮಭೂಮಿ ಎರಡೂ ಕಡೆ ಆಗಬೇಕು. ತನ್ಮೂಲಕ ಒಂದು ಅದು ಅರ್ಥಪೂರ್ಣವಾಗಿ ಆಗ್ತದೆ ಅನ್ನೋ ತಮ್ಮ ಸಲಹೆ ಏನಿದೆ ಅದನ್ನು ನಾನು ನಿಶ್ಚಿತವಾಗಿಯೂ ಕೂಡ ಇದು ಮಾಡಲಿಕ್ಕೆ ಬಯಸ್ತೇನೆ.
ಸರ್, ಬಸವಣ್ಣ.
ಇದಲ್ಲದೆ ಇದಲ್ಲದೆ ನಾವು ಮೊನ್ನೆ ಕ್ಯಾಬಿನೆಟ್ನಲ್ಲಿ ಏನು ಮಲೆ ಮಹದೇಶ್ವರದ ಕ್ಯಾಬಿನೆಟ್ ನಡೀತು. ಆ ಕ್ಯಾಬಿನೆಟ್ನಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡಿದ್ದೀನಿ, ಒಂದು ಕ್ಯಾಬಿನೆಟನ್ನು ಇವತ್ತು ವಿಜಯಪುರದಲ್ಲೇ, ಮುಂಬೈ ಕರ್ನಾಟಕದ ಏನೋ ನಮ್ಮ ಕಿತ್ತೂರು ಕರ್ನಾಟಕ ಇದೆ, ಈ ಇದನ್ನು ಇವತ್ತು ವಿಜಯಪುರದಲ್ಲೇ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದೀನಿ. ಮುಖ್ಯಮಂತ್ರಿಗಳು ಭಾಳ ಸಂತೋಷದಿಂದ ಒಪ್ಕೊಂಡಿದ್ದಾರೆ. ಇನ್ನು ಒಂದೆರಡು ತಿಂಗಳಲ್ಲಿ ಇವತ್ತು ವಿಜಯಪುರದಲ್ಲಿ ಒಂದು ವಿಶೇಷ ಸಂಪುಟ ಸಭೆ ಆಗ್ತದೆ. ವಿಜಯಪುರ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆ ಮತ್ತು ಉಳಿದೆಲ್ಲ ಜಿಲ್ಲೆಗಳ ಒಂದು ಹೆಚ್ಚಿಗೆ ಒಂದು ಪ್ರೋತ್ಸಾಹ ಸಿಗ್ತದೆ. ಇಲ್ಲಿಯ ಯೋಜನೆಗಳಿಗೆ ವೇಗ ಸಿಗುತ್ತೆ. ಹೊಸ ಯೋಜನೆಗಳನ್ನ ಕೂಡ ನಾವು ಯಾವ ರೀತಿ ಮಲೆ ಮಹದೇಶ್ವರದಲ್ಲಿ ಮತ್ತು ಗುಲ್ಬರ್ಗಾದಲ್ಲಿ ಒಂದು ದಿವಸ ಆಯಿತು, ಆ ರೀತಿ ಆಗಲಿಕ್ಕೆ ಇವತ್ತು ಆಗ್ತದೆ. ನಾನು ಎಲ್ಲ ಜಿಲ್ಲಾಧಿಕಾರಿಗಳು ಸೂಚನೆಯನ್ನು ಕೊಟ್ಟಿದ್ದೀನಿ, ಎಲ್ಲ ಶಾಸಕರಿಗೂ ಕೂಡ ಮಾತನಾಡ್ತಾ ಇದ್ದೀನಿ. ಮಾತಾಡಿ ಅವರೆಲ್ಲರೂ ತಮ್ಮ ತಮ್ಮ ಪ್ರಪೋಸಲ್ಸನ್ನು ಅಲ್ಲಿ ಕೊಟ್ಟು ಕೊಟ್ಟು ಸರ್ಕಾರಕ್ಕೆ ಸಲ್ಲಿಸಿ ಅದನ್ನು ಅಪ್ರೂವಲ್ ಪಡ್ಕೊಂಡು ಕ್ಯಾಬಿನೆಟ್ ಮುಂದಿಡಲಿಕ್ಕೆ ಅವರು ಕೂಡ ಎಲ್ಲ ಶಾಸಕರು ಕೂಡ, ಎಂಟು ಶಾಸಕರು ಸ ಮತ್ತು ಇನ್ನೊಬ್ಬರು ಸಚಿವರು ಶಿವಾನಂದ ಪಾಟೀಲ್ ಕೂಡ ಒಂದು ಕ್ಯಾಬಿನೆಟ್ನಲ್ಲಿದ್ದರು. ಸೊ ಎಲ್ಲರೂ ಅದನ್ನು ಇದು ಮಾಡಿಸಿ ಎಲ್ಲ ಇಲಾಖೆಗಳಿಂದ ಟೂರಿಸಮ್ ಹಿಡ್ಕೊಂಡು, ನೀರಾವರಿ ಹಿಡ್ಕೊಂಡು, ಶಿಕ್ಷಣ ಇಲಾಖೆ ಹಿಡ್ಕೊಂಡು ಎಲ್ಲ ಇಲಾಖೆಯಿಂದ ಇವತ್ತು ಪ್ರಸ್ತಾವನೆಗಳನ್ನ ಇದು ಮಾಡಿಕೊಂಡು ಒಂದು ವಿಜಯಪುರ ಜಿಲ್ಲೆಗೆ ಬಹುಶಃ ಆ ಒಂದು ಕ್ಯಾಬಿನೆಟ್ನಿಂದ ನಾವು ಹೆಚ್ಚಿಗೆ ಒಂದು ನಮಗೆ ಏನು ಬೇಡಿಕೆಗಳಿದಾವೆ, ಆ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ನಾನು ಕೆಲವೊಂದು ಲಿಸ್ಟನ್ನು ಮಾಡಿದ್ದೀನಿ. ಈಗ ನನ್ನ ಮತಕ್ಷೇತ್ರದಾಗಲಿ, ಜಿಲ್ಲೆದಾಗಲಿ, ವಿಜಯಪುರ ನಗರದಲ್ಲಿ ಫ್ಲೈಓವರ್ ಇದೆ, ನಗರ ಫ್ಲೈಓವರ್, ಹೀಗೆ ನಾನು ಕೂಡ ಲಿಸ್ಟ್ ಮಾಡಿದ್ದೀನಿ. ಎಲ್ಲ ಶಾಸಕರು ಕೂಡ ನಾವು ಅವರವರ ಮತಕ್ಷೇತ್ರದ ಅಥವಾ ಜಿಲ್ಲೆಯ ಏನು ಬೇಡಿಕೆಗಳಿದಾವೆ ಅದನ್ನು ಬೇಡಿಕೆಗಳನ್ನ ನಾವು ಯಾಕಂದ್ರೆ ಅದಕ್ಕೆ ಬರೇ ಡೈರೆಕ್ಟಾಗಿ ಕ್ಯಾಬಿನೆಟ್ಗೆ ಬಯಕ್ಕೆ ಬರಲ್ಲ. ಮೊದಲು ಅದನ್ನು ಆಡಳಿತಾತ್ಮಕ ಅನುಮೋದನೆ ಮಾಡ್ಕೋಬೇಕು. ಈಗ ನೀರಾವರಿ ಇದ್ದರೆ ನಾವು ಅದನ್ನು ಕೆ ಬಿ ಜಿನಲ್ಲಾಗಲಿ ಕೆ ಎನ್ ನಲ್ಲಾಗಲಿ ಆ ಬೋರ್ಡ್ನಲ್ಲಿ ತೊಗೊಂಡು ಹೋಗ್ಬೇಕಾಗ್ತದೆ. ಈಗೆಲ್ಲ ನಾವು ಪ್ರೊಸೀಜರ್ಸ್ ಇದು ಮಾಡಿಕೊಂಡು ಇದು ಮಾಡಬೇಕಾಗ್ತದೆ. ಅದಕ್ಕೆ ಅದಕ್ಕೊಂದು ಪ್ರೊಫಾರ್ಮನ್ನು ಕೂಡ ಎಲ್ಲ ಶಾಸಕರು ಕಳಿಸ್ತೀವಿ. ಈಗಾಗಲೇ ಜಿಲ್ಲಾಧಿಕಾರಿಗಳು ಕೂಡ ಮಾತಾಡಿದ್ದೀನಿ, ಎಸ್ ಪಿ ಅವರು ಬಂದಿದ್ದರು, ಅವರ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಇನ್ನಿತರ ಸ್ಟೇಷನ್ಸ್ ಬಗ್ಗೆ ಅವರು ಕೂಡ ಅವ್ರನ್ನೆಲ್ಲರೂ ಕೂಡ ತೊಗೊಂಬನ್ನಿ ಅಂತ ಹೇಳಿದ್ದೀವಿ. ಅವೆಲ್ಲನೂ ಕೂಡ ಇವತ್ತು ಸಹ ತೊಗೊಂಬನ್ನಿ ಅಂತ ಹೇಳಿದ್ವಿ. ಫೈನಾನ್ಸ್ ಕ್ಲಿಯರೆನ್ಸ್ ಆಗಬೇಕಾಗ್ತದೆ. ಇದೆಲ್ಲ ಮಾಡಿ ವಿಜಯಪುರದಲ್ಲಿ ಒಂದು ಐತಿಹಾಸಿಕ ಬಸವ ಜನ್ಮಭೂಮಿ ಆದಿಲ್ಶಾಹಿ ಒಂದು ಇದರಲ್ಲಿ ಒಂದು ಒಂದು ಸಂಪುಟ ಸಭೆ ನಡೀತದೆ. ಒಟ್ಟು ಚಲೋ ಒಳ್ಳೆ ಸುದ್ದಿ ನಿಮಗೆ.
ಎರಡು ಎರಡು ತಿಂಗಳ ಒಳಗಡೆ ಆಗುತ್ತೆ.
ಎರಡು ಮೂರು ತಿಂಗಳಲ್ಲಿ ಅದೆಲ್ಲ ಪ್ರಪೋಸಲ್ಸ್ ಅದೆಲ್ಲ ಬರಬೇಕಲ್ಲ. ಸುಮ್ಮನೆ ಈಗ ನಾಳೆ ಮಾಡೋದು ನಾಳೆ ಮಾಡ್ತಾರೆ, ಪ್ರಪೋಸಲ್ಸ್ ಎಲ್ಲ ಬಂದು ಅದಕ್ಕೊಂದು ಬೆನಿಫಿಟ್ ಆಗಬೇಕಲ್ಲ.
ಸರ್, ಇದು ಹಿಂದೂ ಪಾಕ್ ಯುದ್ಧ ಕಾರಮೂರ ಕೇಳಿದೆ ಗಡಿ.
ಹಾಂ ನೋಡಿ, ಒಂದು ಹೇಳ್ತೇನೆ, ಇವತ್ತು ಎಲ್ಲರೂ ಕೂಡ ಇಡೀ ವಿಶ್ವ ಮತ್ತು ಯಾರು ಮಾನವೀಯತೆಯ ಮೇಲೆ ನಂಬಿಕೆ ಇಟ್ಕೊಂಡಂಥವ್ರು ಎಲ್ಲರೂ ಕೂಡ ಈ ಪಹಲ್ಗಾಮ್ನಾಗ ಆಗಿದಂಥ ಏನು ನಿರಪರಾಧಿಗಳ ಮೇಲೆ, ಪ್ರವಾಸಿಗರ ಮೇಲೆ ಇವತ್ತು ಏನು ಉಗ್ರವಾದಿಗಳು, ಟೆರರಿಸ್ಟು ಅವ್ರನ್ನ ಹತ್ತಿಕ್ಕಿ ಕೊಂದಿದ್ದಾರೆ. ಅದು ಅತ್ಯಂತ ಒಂದು ಹೀನಾಯ ಕೃತಿ ಮತ್ತು ಹೇಡಿತನದ ಕೃತಿ. ಅದು ಎಲ್ಲರೂ ಕೂಡ ಅದನ್ನು ಖಂಡಿಸ್ತೀವಿ. ಇವ್ರನ್ನ ನಾವು ಒಂದು ದಿವಸ ಹುಡುಕ್ಯಾಡಿ ಅವ್ರನ್ನ ಹೊರಗೆ ತೆಗೆದು ಅವ್ರನ್ನ ಅವ್ರನ್ನ ಗುಂಡಿಟ್ಟು ಕೊಲ್ಬೇಕು ಅವ್ರನ್ನ. ಇದ್ರಾಗ ಎರಡು ಮಾತು ಇಲ್ಲ. ನಾನು ಅವತ್ತು ಕೂಡ ಅದೇ ಹೇಳ್ತೀನಿ, ಹುಡುಕಾಡಿ ಅವ್ರನ್ನ ತಂದು ಹೋಗ್ಬೇಕು. ಮತ್ತು ಪಾಕಿಸ್ತಾನದ ಹಿಂದೆ ಏನಿದೆ, ಪಾಕಿಸ್ತಾನದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೂಲೆ ಗುಂಪು ಮಾಡಬೇಕು. ಪಾಕಿಸ್ತಾನಕ್ಕೆ ಯಾರು ಕೂಡ ಸ ಒಂದು ಸಂಬಂಧವನ್ನು, ಎಲ್ಲ ರಾಷ್ಟ್ರಗಳ ಸಂಬಂಧವನ್ನು ಕಡಿದುಕೊಳ್ಬೇಕು. ಯಾರೂ ಕೂಡ ಪಾಕಿಸ್ತಾನಕ್ಕೆ ಸಹಾಯ ಮಾಡುವಂಥದ್ದು ನಿಲ್ಲಬೇಕು. ಮತ್ತು ಇದು ಒಂದು ಭಾಗ. ಇಲ್ಲಿ ನಾವು ಅನೇಕರು ಇವತ್ತು ದಿವಸ ಇಸ್ಲಾಂನಲ್ಲಿ, ಅಲ್ಲಿಯ ಪಹಲ್ಗಾಮ್ನಲ್ಲೇ ಕೂಡ ಒಂದು ದಿವಸ ಅಲ್ಲಿ ಕಾಶ್ಮೀರದ ಹೇಳಿದ್ರು, ಇಸ್ಲಾಂನಲ್ಲಿ ಇಂಥ ಕೃತ್ಯಗಳಿಗೆ ಅವಕಾಶ ಇಲ್ಲ, ಅದು ಮಾನವೀಯತೆಯನ್ನು ಇದು ಮಾಡುವಂಥದ್ದು ಅಂತೇಳಿ ನಿರಪರಾಧಿಗಳನ್ನ ಇದು ಮಾಡುವಂಥದ್ದು ಕೂಡ ಇಸ್ಲಾಂನಲ್ಲಿ ಇಲ್ಲ ಇವತ್ತು ದಿವಸ. ಮತ್ತು ಅಲ್ಲಿ ಅನೇಕರು ಮುಸಲ್ಮಾನರು ಕೂಡ ಜೀವನ ಉಳಿಸಿದ್ದಾರೆ, ಸಹಾಯಕ್ಕೆ ಬಂದಿದ್ದಾರೆ. ಮತ್ತು ಅವ್ರಿಗೂ ಕೂಡ ಕಾಶ್ಮೀರದಲ್ಲಿ ಒಂದು ವಾತಾವರಣ ಏನಾಗಿತ್ತು ಅಂದರೆ ಒಂದು ದಿವಸ ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇತ್ತು. ನಾನು ಹೇಳಿದ ಒಬ್ಬರು ಹೇಳಿದರು, ಸುಮಾರು ಇಪ್ಪತ್ತು ಸಾವಿರ ಜನಕ್ಕೆ ಅದು ಉದ್ಯೋಗ ಸಿಕ್ಕಿತ್ತು ಅದು ಟೂರಿಸಮ್ ಇದರಿಂದ ಅಂತೇಳಿ.
ಇದನ್ನ ಇವರು ಬಂದು ಹಾಳು ಮಾಡಿದ್ದಾರೆ. ಇದಕ್ಕೆ ಯಾರೂ ಕಾಶ್ಮೀರದಲ್ಲಿಯೂ ಕೂಡ ಇದಕ್ಕೆ ಯಾರ್ದೂ ಬೆಂಬಲ ಇಲ್ಲ. ನಿನ್ನೆ ಪಾಪ ನಿಮ್ಮ ಸಿ ಎಂ ಅವರು ಕೂಡ ಪಾಪ ಕಣ್ಣೀರು ಹಾಕಿದ್ರು. ಯಾವ ನಾನು ಇದನ್ನ ನಾನು ಇದನ್ನ ರಕ್ಷಣೆ ಮಾಡೋಕ್ಕಾಗಿಲ್ಲಪ್ಪ ಅಂತ ಹೇಳಿದ ಒಂದು ದಿವಸ ತಮ್ಮ ತಪ್ಪೊಪ್ಪಿಗೆಯನ್ನು ದಿವಸ ಮಾಡ್ಕೊಂಡಿದ್ದಾರೆ. ಭಾಳ ದೊಡ್ಡದು ಒಂದು ದಿವಸ. ಮತ್ತು ಇದನ್ನು ನಾನು ರಾಜ್ಯ ರಚನೆಗೆ ನಾನು ಇದನ್ನು ಈ ಅವಕಾಶವನ್ನು ನಾನು ಬಳಸ್ಕೊಳ್ಳೋದಿಲ್ಲ ಅಂತ, ಅಂತ ಹಿನ್ನಾಯ ಇದಕ್ಕೆ ನಾನು ಹೋಗುವುದಿಲ್ಲ, ಕೆಳಮಟ್ಟಕ್ಕೆ ನಾನು ಹೋಗುವುದಿಲ್ಲ ಅಂತ ಹೇಳಿದ್ದಾರೆ. ಸೊ ಅಲ್ಲೆಲ್ಲ ಇವತ್ತು ಕಾಶ್ಮೀರದಲ್ಲಿಯೂ ಕೂಡ ವಾತಾವರಣ ಅಲ್ಲಿ ಸ್ಥಳೀಯರಿಗೆ ಅಲ್ಲೆಲ್ಲರೂ ಕೂಡ ಅವರೆಲ್ಲರೂ ಭಾರತದ ಜೊತೆಗಿದ್ದಾರೆ. ಮತ್ತು ಅವರೆಲ್ಲರೂ ಕೂಡ ಏನಾಗಿದೆ ಅಂದರೆ ಇವತ್ತು ದಿವಸ ಅಲ್ಲಿ ಶಾಂತಿ ನೆಲೆಸಬೇಕು, ಪ್ರವಾಸ ನೆಲೆಸಬೇಕು, ಎಲ್ಲರೂ ಒಂದು ಸಹಬಾಳ್ವೆ ಮಾಡಬೇಕು, ಅಭಿವೃದ್ಧಿ ಹೊಂದಬೇಕು ಅಂತೇಳಿ ಇವತ್ತು ಕಾಶ್ಮೀರದ ಜನತೆ, ಇವತ್ತು ಹಿಂದೂಗಳು, ಮುಸಲ್ಮಾನರು, ಎಲ್ಲ ವರ್ಗದ ಜನರು ಕೂಡ ಅದು ದಿವಸ ಅಲ್ಲಿ ಅದನ್ನು ಆಶೆ ಆಸೆ ಪಟ್ಟಿದ್ದಾರೆ. ಅವರೆಲ್ಲವನ್ನ ಇವತ್ತು ದಿವಸ ಇದು ಇದು ಆದಮೇಲೆ ಆ ಟೂರಿಸಂ ಡೆವಲಪ್ಮೆಂಟ್ ಆಗೋದು, ಎಂಪ್ಲಾಯ್ಮೆಂಟು, ಇದು ಬಹುಶಃ ಇದು ಈ ಉಗ್ರರಿಗೆ ಇದನ್ನು ಡಿಸ್ಟರ್ಬ್ ಮಾಡಬೇಕು, ಈ ಟೂರಿಸಮನ್ನು ಡಿಸ್ಟರ್ಬ್ ಮಾಡಬೇಕು, ಎಕನಾಮಿಯನ್ನು ಡಿಸ್ಟರ್ಬ್ ಮಾಡಬೇಕು, ಮತ್ತೆ ಅವರು ಅಡ್ಡದಾರಿ ಹಿಡಿಬೇಕು ಜನ, ಆ ಉದ್ದೇಶವನ್ನು ಇಟ್ಕೊಂಡು ಮಾಡಿದಂಥದ್ದು. ಹೀಗಾಗಿ ಇದನ್ನು ಎಲ್ಲರೂ ತೀವ್ರತರವಾಗಿ ಎಲ್ಲ ಜಾತಿ ಧರ್ಮದವರು ಇದನ್ನು ಖಂಡನೆ ಮಾಡ್ತಿದ್ದಾರೆ. ಮತ್ತು ಅಲ್ಲಿಯ ಮುಸ್ಲಿಮ ಉಲೇಮಾ ಏನು ದೊಡ್ಡ ಒಂದು ಸಂಸ್ಥೆ ಇದೆ, ಅದನ್ನು ಕೂಡ ಖಂಡನೆ ಮಾಡಿದ್ದಾರೆ, ಎಲ್ಲ ಇದನ್ನು ಖಂಡನೆ ಮಾಡಿದ್ದಾರೆ. ಅಲ್ಲಿ ಸ್ಥಳೀಯರು ಎಲ್ಲರೂ ನೆರವಿಗೆ ಬಂದಿದ್ದಾರೆ, ಮುಸ್ಲಿಮರು ಎಲ್ಲರೂ ಕೂಡ ಅದರ ನೆರವಿಗೆ ಬಂದಿದ್ದಾರೆ. ಅನೇಕ ರಕ್ಷಣೆ ಮಾಡುವ ಜೀವನ ಕಳ್ಕೊಂಡಿದ್ದಾರೆ ರಕ್ಷಣೆ ಮಾಡ್ಕೊಂತ. ಸೊ ಹೀಗಾಗಿ ಇವತ್ತು ಕಾಶ್ಮೀರ ಅದು ಅವಿಭಾಜ್ಯ ಭಾರತ ದೇಶದ ಇದು. ಅಲ್ಲಿ ಜನತೆ ಎಲ್ಲರೂ ಕೂಡ ಭಾರತೀಯರು, ಅವರು ಮುಸ್ಲಿಮ್ಸ್ ಇರ್ಬೋದು, ಹಿಂದೂಗಳು ಇರ್ಬೋದು, ಮತ್ತು ಅವರೆಲ್ಲರೂ ಕೂಡ ಭಾರತ ಜೊತೆಗಿದ್ದಾರೆ. ಈ ಪಾಕಿಸ್ತಾನದ ಈ ಉಗ್ರವಾದಿಗಳನ್ನ ಇವತ್ತು ದಿವಸ ಅವರೆಲ್ಲರೂ ಕೂಡ ತಿರಸ್ಕಾರ ಮಾಡಿದ್ದಾರೆ.
ಸರ್, ಪಿ ಒ ಕೆನ ವಾಪಸ್ ತೆಗೆ ತೆಗೆದುಕೊಳ್ಬೇಕಾ?
ಅದು ರಾಜತಾಂತ್ರಿಕ ಪ್ರಶ್ನೆ ಆಗ್ತದೆ. ಇವತ್ತು ದಿವಸ ನಾನು ಏನೋ ಒಂದು ಹೇಳುವಂಥ ನಾವು ಇವತ್ತು ದಿವಸ ಹೇಳ್ತೇನೆ, ಇವತ್ತು ಎಲ್ಲ ವಿಶ್ವದ.